ಏಕಾಂಗಿ ಹೋರಾಟ ನಡೆಸಿದ ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಲೋಕೋಪಯೋಗಿ ಇಲಾಖೆ ಕಚೇರಿಯ ಮುಂದೆ ಜನಪರ ಟ್ರಸ್ಟ್ನ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಏಕಾಂಗಿ ಹೋರಾಟ ನಡೆಸಿದರು. ರಾಮದುರ್ಗ ತಾಲೂಕಿಗೆ ಅಭಿವೃದ್ಧಿಗಾಗಿ ಬಂದ ಅನುದಾನ, ಅಂತಹ ಅನುದಾನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸೋರಿಕೆ ಆಗ್ತಾ ಇದೆ. ರಾಮದುರ್ಗ ತಾಲೂಕು ತುರ್ನೂರು ಗ್ರಾಮದಿಂದ ಚಿಲ್ಮೂರು ಕ್ರಾಸ್ವರೆಗೆ ರಸ್ತೆ ಕಾಮಗಾರಿಗೆ ನಡೀತಾ ಇದೆ. ಆದರೆ ಈ ರಸ್ತೆ ಯಾವುದೇ ರೀತಿ ಲೇಯರ್ ಬೈ ಲೇಯರ್ ಮೊರಮ್ ಇಲ್ಲ. ಈ ಮೊರಮ್ಗೆ ಯಾವುದೇ ರೀತಿ ಪರಿಶೀಲನಾ ವರದಿ ಇಲ್ಲ ಮತ್ತು ಸರಿಯಾಗಿ ಕಾಂಪ್ರೆಸರ್ ಆಗ್ತಾ ಇಲ್ಲ. ಮೊರಂ ಹೆಸರಿನಲ್ಲಿ ಕಲ್ಲುಗಳನ್ನು ತುಂಬಿ ರಸ್ತೆ ಮಾಡ್ತಾ ಇದ್ದಾರೆ. ಇನ್ನು ಇಷ್ಟೆಲ್ಲ ಆಗ್ತಾ ಇದ್ರೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಒಬ್ಬರೂ ಸ್ಥಳದಲ್ಲಿ ಇರುವುದಿಲ್ಲ. ಹೀಗಾಗಿ ಕೋಟ್ಯಾಂತರ ರೂಪಾಯಿ ಅನುದಾನ ನೀರಲ್ಲಿ ಹುಣಸೆ ಹಣ್ಣು ತೊಳೆದಂತೆ ಆಗ್ತಾ ಇದೆ. ಇದನ್ನು ಗುತ್ತಿಗೆ ಪಡೆದ ಗುತ್ತಿಗೆದಾರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಬಹಳ ವರ್ಷಗಳ ನಂತರ ನಮ್ಮ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋ ಹರ್ಷದಲ್ಲಿ ಗ್ರಾಮಸ್ಥರು ಇದ್ದರು. ಆದರೆ ಗುತ್ತಿಗೆದಾರ ಮಾಡ್ತಾ ಇರೋ ಅವೈಜ್ಞಾನಿಕ ಕೆಲಸದಿಂದ ಈ ರಸ್ತೆ ಮತ್ತೆ ಹಳ್ಳ ಹಿಡಿಯುತ್ತೆ ಅಂತ ಸಾರ್ವಜನಿಕರು ಶಾಪ ಹಾಕ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ಮಾತ್ರ ಕಂಡು ಕಾಣದಂತೆ ಇರೋದು ನೋಡಿದರೆ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರಸ್ತೆಯನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು, ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಹೇಳಿದರು.
ಏನೋ ಒಂದು ಜನರಿದ್ದಾರೆ, ಅವರಿಗೆ ಸವಾರರಿಗೆ ಆಗಲಿ ವಾಹನಗಳಿಗೆ ತೊಂದರೆ ಆಗಲಿ ಇದ್ರ ಬಗ್ಗೆ ಜಾಗ್ರತೆ ಇಲ್ಲ. ಅವರು ದುಡ್ಡು ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ, ಇಷ್ಟು ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ. ಅದು ಅಲ್ಲದೆ ರಾಮದುರ್ಗ ತಾಲೂಕಿನ ಏನೋ ಒಂದು ತುರ್ನೂರದಿಂದ ಸುನ್ನಾಳವರೆಗೆ ಏನೋ ಒಂದು ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಅಂತೇಳಿ ಒಂದು ಕೆಲಸವನ್ನು ಪ್ರಾರಂಭವಾಗಿದೆ. ಕೋಟ್ಯಾಂತರ ರೂಪಾಯಿ ಕೆಲಸ ಪ್ರಾರಂಭ ಆದರೂ ಕೂಡ ಅದರ ಬಗ್ಗೆ ಚಕ್ಕಾರವನ್ನು ಎತ್ತಾ ಇಲ್ಲ. ಯಾಕಂದರೆ ಸಾರ್ವಜನಿಕರು ಎಷ್ಟೋ ಏನು ಒಂದು ದೂರುಗಳನ್ನು ಸಲ್ಲಿಸಿದ್ರು ಕೂಡ ಮಾಡ್ತಾ ಇಲ್ಲ. ಅದೇ ರೀತಿ ನಾವು ಏನು ಜನಪರ ಟ್ರಸ್ಟ್ಲಿಂದ ಎರಡು ಮೂರು ಬಾರಿ ಕೂಡ ಅವ್ರಿಗೆ ನಾವು ಹೇಳಿದ್ದೀವಿ, ಇಲ್ಲ ನಮಗೆ ರಸ್ತೆ ರಾತ್ರಿ ರಾತ್ರಿ ಏನು ಕೆಲಸ ಮಾಡುವಂಥ ಏನು ಕೆಲಸ ಇವ್ರದ್ದು, ಅಧಿಕಾರಿಗಳ ಕೆಲಸ ಎಷ್ಟೊತ್ತಿಗಿದೆ ಅದು ಕೂಡ ಇವ್ರಿಗೆ ಸ್ವಲ್ಪ ಅದ್ರ ಬಗ್ಗೆ ನಾಲೆಜ್ ಇಲ್ಲ ಅಂತ ಅನಿಸ್ತದೆ ನನಗೆ. ಯಾಕಂದರೆ ರಾತ್ರಿ ಟಿಪ್ಪರ್ಗಟ್ಟಲೆ ಕಲ್ಲುಗಳನ್ನು ತೊಗೊಂಬಂದು ಮೊರಮ್ ಹಾಕುವಂಥ ಕೆಲಸವನ್ನು ಮಾಡಬೇಕು. ಅಲ್ಲಿ ಕಲ್ಲುಗಳನ್ನು ಹಾಕಿ ಏನು ಒಂದು ವ್ಯವಸ್ಥಿತವಾಗಿ ಲಂಚದ ಒಂದು ರೂಪದಲ್ಲಿ ಹಣವನ್ನು ಪಡಿತಾ ಇದ್ದಾರೆ ಅಂತೇಳಿ ಕಂಡು ಬರ್ತಾ ಇದೆ ನನಗೆ. ಯಾಕಂದರೆ ಸಾರ್ವಜನಿಕರ ಏನೋ ಒಂದು ಮುಂದೆ ಮುಂದಿನ ರಾಷ್ಟ್ರೀಯ ಹೆದ್ದಾರಿ ಒಂದು ಏನೋ ಒಂದು ಅನುದಾನವನ್ನು ಕೊಟ್ಟಿದ್ದಾರೆ. ನಮ್ಮ ಮಾನ್ಯ ಜನಪ್ರಿಯ ಏನೋ ಒಂದು ಸಚಿವರಿದ್ದಾರೆ ಸತೀಶಣ್ಣ ಜಾರಕಿಹೊಳಿ ಅವರು, ಅವರು ಅನುದಾನ ಕೊಟ್ಟಿರುವುದನ್ನು ದುಳಿಕೆ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ಆ ದುರ್ಬಳಕೆ ಹೇಗೆ ಮಾಡ್ಕೋತಾ ಇದ್ದಾರೆ ಅಂದರೆ, ಅವರು ಜಾರಕಿಹೊಳಿ ಅವರು ಅವರು ಕೇಳಕ್ಕೆ ಹೋಗ್ಬೇಡ್ರಿ, ಅಲ್ಲಿ ಮಟ್ಟ ಕಂಪ್ಲೇಂಟ್ ಮಾಡಬೇಡ್ರಿ, ಕಂಪ್ಲೇಂಟ್ ಮಾಡ್ರಿ ನಿಮ್ಮ ಮೇಲೆ ಏನಾದರೂ ದೂರ ಬರ್ಬೋದು ಅಂತೇಳಿ ನಮ್ಮನ್ನ ಹೆದರಿಸ್ತಾ ಇದ್ದಾರೆ ಅವರು. ಆ ಪಾಪ ಅವರು ಏನೋ ಒಂದು ಜಾರಕಿಹೊಳಿ ಸತೀಶಣ್ಣ ಜಾರಕಿಹೊಳಿ ಇದ್ದಾರೆ, ಅವ್ರು ನಮಗೆ ಅನುದಾನ ಕೊಟ್ಟಿದ್ದಾರೆ, ಆ ಅನುದಾನವನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ ಇವತ್ತು.
ಆ ಅನುದಾನ ಸಲುವಾಗಿ ನಾನಿವತ್ತು ಇಲ್ಲಿ ಕುಳಿತಿದ್ದೇನೆ. ನಮ್ಮ ಮುಂದಿನ ಏನೋ ಒಂದು ರಾಷ್ಟ್ರೀಯ ಹೆದ್ದಾರಿ ಇದೆ, ಆ ಹೆದ್ದಾರಿಯನ್ನು ಕಳಪೆ ಮಟ್ಟದಾಗಿದೆ. ಅದನ್ನು ಪೂರ್ತಿ ತೆಗೆದು ಏನು ಹೊಳ್ಳಿ ಮೊರಮನ್ನು ಫಿಲಪ್ ಮಾಡುವವರೆಗೂ ನಾವು ಬಿಡುವುದಿಲ್ಲ ಇದನ್ನು ಹೋರಾಟ. ಅದಕ್ಕೆ ನಾನು ಹೋರಾಟ ಇವತ್ತು ಇವತ್ತಿಂದ ಪ್ರಾರಂಭ ಆಗಿದೆ. ನಾನು ಇನ್ನೊಂದು ಎರಡು ದಿನದಲ್ಲಿ ನಿರಂತರವಾಗಿ ಧರಣಿಯನ್ನು ಕೊಡ್ತೇನೆ. ಯಾಕಂದರೆ ರವಿ ರವಿಕುಮಾರ್ ಅನ್ನುವ ಏನೋ ಒಬ್ಬ ಅಧಿಕಾರಿ ಇದಾನ, ಆತನ ಮೇಲೆ ಲೋಕಾಯುಕ್ತ ತನಿಖೆನ ಆಗ್ಬೇಕು. ಯಾಕಂದ್ರೆ ಇಲ್ಲಿ ಬಾ ಭಾಳ ದೂರದ ಬೇರುಗಳನ್ನು ಬಿಟ್ಟುಬಿಟ್ಟಿದ್ದಾರೆ ಇಲ್ಲಿ ಅವ್ರು. ಇದು ಇಷ್ಟು ದಿವಸ ಭಾಳ ದಿನ ಆಯ್ತು. ಇದು ಒಬ್ಬ ಅಧಿಕಾರಿ ಇರ್ಬೇಕಾದ್ರೆ ಎರಡರಿಂದ ಮೂರು ವರ್ಷ ಇರಬೇಕು. ಅದನ್ನು ಬಿಟ್ಟು ಒಂದು ಹತ್ತು ವರ್ಷ ಆದರೂ ಕೂಡ ಇವರು ಇಲ್ಲಿಂದ ಅಳಗಾಡ್ತಾ ಇಲ್ಲ. ಯಾಕಂದ್ರೆ ರಾಮದುರ್ಗದ ಏನೋ ಒಂದು ಅವ್ರಿಗೆ ನೀರು ಹತ್ತಿ ಬಿಟ್ಟಿದಾವ, ಅದರಿಂದ ಏನೋ ಒಂದು ರೊಕ್ಕ ವ್ಯವಸ್ಥೆಯನ್ನು ಮಾಡ್ಕೋತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿಗಟ್ಟಲೆ ಆಸ್ತಿಯನ್ನು ಗಳಿಸಿದಾರೆ. ಇದ್ರ ಲೋಕಾಯುಕ್ತದವ್ರು ಯಾವುದೇ ತನಿಖೆಯನ್ನು ಮಾಡ್ತಾ ಇಲ್ಲ, ಇವ್ರ ಮೇಲೆ ಈ ಪ್ರಕರಣವನ್ನು ದಾಖಲು ಮಾಡ್ತಾ ಇಲ್ಲ. ಅದರ ಸಲುವಾಗಿ ನನ್ನ ಹೋರಾಟ ಇದೆ. ಆಮೇಲೆ ನಮ್ಮ ರಸ್ತೆಗಳನ್ನು ಏನು ರಿಪೇರಿ ಮಾಡಬೇಕಾಗಿದೆ, ಆ ಅನುದಾನದಲ್ಲಿ ಸಾಕಷ್ಟು ಅನುದಾನವನ್ನು ತೆಗೆದು ತಿಂದಿದ್ದಾರೆ. ಈ ಹಿಂದಿನ ಪ್ರಕರಣದಲ್ಲಿ ಏನು ಒಂದು ನಮ್ಮ ಏನು ಸಣ್ಣ ಸಣ್ಣ ಏನು ಒಂದು ಮರಳುಗಾರಿಕೆಯನ್ನ ತುಂಬ್ತಾ ಇದ್ರು. ಆ ಮರಳುಗಾರಿಕೆ ರೈತರು ಏನು ನಾವು ಮರಳುಗಾರಿಕೆ ಮಾಡ್ತಾ ಇರಲಿಲ್ಲ. ತಮಗೆ ಬೇಕಾಗಿದ್ದನ್ನು ಉಸುಕನ್ನು ಸ್ಟಾಕ್ ಮಾಡ್ಕೊಂಡಾಗ ಹಿಂದಿನ ತಹಶೀಲ್ದಾರ ಮತ್ತು ರವಿಕುಮಾರ್ ಎಂಬ ಇಬ್ಬರು ಕೂಡಿಕೊಂಡು ಆ ಉಸುಕನ್ನ ನ್ಯಾಯಾಂಗದ ಇಲಾಖೆಗೆ ಮಾರಾಟವನ್ನು ಮಾಡಿದ್ದಾರೆ. ಸಾಕಷ್ಟು ಹಗರಣ ಕೋಟ್ಯಾಂತರ ರೂಪಾಯಿ ಮಾಡಿದ್ದಾರೆ. ಆ ಅದರಲ್ಲಿ ನಲವತ್ತು ಏನೋ ಒಂದು ನಲವತ್ತು ಟಿಪ್ಪರಷ್ಟು ಉಸುಕನ್ನ ನ್ಯಾಯಾಲಯದ ಇಲಾಖೆಗೆ ಮಾರ್ಕೊಂಡಿದ್ದಾರೆ. ಯಾವುದೇ ಕಾನೂನಿನ ವ್ಯವಸ್ಥೆಯಲ್ಲಿ ಯಾವುದೇ ಕಾಗದ ಪತ್ರ ಯಾವುದೇ ಏನು ಅಳವಡಿಕೆ ಇರಲಾರ್ದೆ ಮಾರಾಟವನ್ನು ಮಾಡಿದ್ದಾರೆ. ಯಾರಾದರೂ ಕೇಳಿದರೆ ಇಲ್ಲ ಅದು ಟೆಂಡರ್ ಆಗಬೇಕಾಗಿದೆ, ಅದಾಗಬೇಕಾಗಿದೆ, ಸುಳ್ಳನ್ನು ಹೇಳುವಂಥ ಆರೋಪವನ್ನು ಇವರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾ ಇವತ್ತು ಜನಪರ ಟ್ರಸ್ಟ್ನಿಂದ ಎಚ್ಚರಿಸ್ತಾ ಇದ್ದೀನಿ, ನನಗೆ ನ್ಯಾಯವನ್ನು ಕೊಡಬೇಕು. ನ್ಯಾಯ ಕೊಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಾನು ನ್ಯಾಯಾಂಗದ ವ್ಯವಸ್ಥೆ ಇರಲಿ, ಆಮೇಲೆ ನಾನು ಏನು ದೂರನ್ನು ಸಲ್ಲಿಸಬೇಕಾಗಿದೆ ಆ ಪ್ರಾಧಿಕಾರಕ್ಕೆ ದೂರನ್ನು ಸಲ್ಲಿಸಿ ರಾಮದುರ್ಗದ ಪಿ ಡಬ್ಲ್ಯೂ ಡಿ ಕಚೇರಿಗೆ ನಾನು ಕೀಲಿಯನ್ನು ಹಾಕಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.